ಪ್ರಜ್ವಲ್ ದೇವರಾಜು ತುಂಬ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಆ ತಾಯಿ ಸೆಂಟಿಮೆಂಟು ಮತ್ತು ಪ್ರಜ್ವಲ್ ದೇವರಾಜ್ ಆ ಸೆಂಟಿಮೆಂಟು, ಆ ಎಕ್ಸ್ಪ್ರೆಷನ್ ತುಂಬ ನೀಟಾಗಿ. ಕನ್ನಡ ಇಂಡಸ್ಟ್ರಿ ನೋಡಿದೆ, ಇನ್ಯಾವ್ದು ನೋಡಿದೆ? ಎರಡೆರಡು ಪಿಕ್ಚರ್ ಅಲ್ಲಿ ಅಭಿನಯದಲ್ಲಿ, ಅದು ಅಲ್ಲಿ ಕನ್ನಡ, ಇದು ಅಪರ್ಣದಲ್ಲಿ ಇನ್ನು ಮೂರು ಪಿಕ್ಚರ್ ಕನ್ನಡ ಪಾಪ ಬೇರೆ ಕಡೆ ಹಾಕಿದ್ದಾರೆ. ಅವು ಥಿಯೇಟ್ರುಗಳೇ ಇಲ್ಲ. ಫಸ್ಟು ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಬೇಕು. ನೋಡಿ, ನಾಲ್ಕು ಪಿಕ್ಚರ್ ರಿಲೀಸ್.
ಹೇಳಿ ಸರ್, ಮೂವಿ ಹೇಗಿತ್ತು?
ಚೆನ್ನಾಗಿತ್ತು ಮೂವಿ. ಆ್ಯಂಡ್ ಪ್ರಜ್ವಲ್ ಅವರು ತುಂಬ ಇಷ್ಟ ಆಯಿತು. ಆ್ಯಂಡ್ ಓವರ್ ಆಲ್ ಕ್ಲೈಮ್ಯಾಕ್ಸ್ ಲಾಸ್ಟ್ವರೆಗೂ ಗೊತ್ತಾಗಲ್ಲ, ಚೆನ್ನಾಗಿದೆ. ಆ್ಯಕ್ಚುಲಿ ನೋಡ್ಬೇಕು. ಆ್ಯಕ್ಚುಲಿ ಕನ್ನಡ ಸಿನಿಮಾ ಸಪೋರ್ಟ್ ಮಾಡಬೇಕು, ನೋಡ್ಬೇಕು.
Thank you. ಹೇಳಿ ಮೇಡಮ್.
ಮೂವಿ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಬೇಕು. ತುಂಬ ಚೆನ್ನಾಗಿದೆ ಮೇಡಮ್. ಇದು ಪಾಸ್ಟ್ ಫ್ಯೂಚರ್ದು ಟೈಮ್ ಟ್ರಾವೆಲಿಂಗ್ ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ. ಇದು ನಿಜ ಜೀವನದಲ್ಲಿ ನಡೆಯಲ್ಲ, ಆದರೆ ಈ ಮೂವಿಯಲ್ಲಿ ನೋಡಿ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿದೆ.
ಸರ್ ಆ್ಯಕ್ಟಿಂಗ್ ಹೇಗಿತ್ತು?
ಪ್ರಜ್ವಲ್ ಸರ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಫೈಟಿಂಗು ಎಲ್ಲ ಸೀನ್ಸ್ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಮೂವಿ ನೋಡಿದೆ ನಾನು. ಅದಕ್ಕೆ ಎಡಿಟಿಂಗಿಗೆಲ್ಲ ನಾನು ಹೋಗಲ್ಲ. ಡಬ್ಬಿಂಗ್ ಮಾಡೋದಾದಮೇಲೆ ನಾನು ಡೈರೆಕ್ಟ್ ಸಿನಿಮಾದಲ್ಲೇ ಬಂದು ನೋಡೋದು. ಅದು ಸಸ್ಪೆನ್ಸ್ ನಮಗೂ ಇರಲಿ ಅಂತ.
ನಮ್ ಸ್ವಲ್ಪ ಜೋರು.
ಕೇಳಿಸ್ತಾ ಇದೆಯಾ?
ಹಾಂ, ಹೇಳಿ.
ಹಾಂ, ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನನಗೂ ತುಂಬ ಇಷ್ಟ ಆಯಿತು ಸಿನಿಮಾ. ಒಂದು ಫೀಲ್ ಗುಡ್ ಸಿನಿಮಾ, ಒಂದು ಮರ್ಡರ್ ಮಿಸ್ಟ್ರಿ ಸಿನಿಮಾ, ಆಮೇಲೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ಎಲ್ಲರೂ ಗಣ ಸಿನಿಮಾನ ಬಂದು ಥಿಯೇಟ್ರಲ್ಲಿ ನೋಡಿ. ಇವತ್ತಿಂದ ಬಿಡುಗಡೆ ಆಗಿದೆ.
ಓಕೆ ಸರ್, ಪಾತ್ರಕ್ಕಿಂತ ನಿಮ್ಮ ಪಾತ್ರಕ್ಕೆ ಸ್ವಲ್ಪ ಜಾಸ್ತಿ ರೆಸ್ಪಾನ್ಸ್ ಸಿಕ್ತು ಮೂವಿಗೆ. ಏನು ಅನ್ಸುತ್ತೆ ನಿಮ್ಗೆ? ಎಷ್ಟು ಖುಷಿ ಇದೆ?
ಪ್ರಜ್ವಲ್ ಸರ್ ಸಿನಿಮಾದಲ್ಲಿ ಅದೇ ಅನ್ಸುತ್ತೆ ಪ್ಲಸ್ ಪಾಯಿಂಟ್. ಅವ್ರಿಗೆ ಜೊತೆಲಿ ಹೀರೋಯಿನ್ ಯಾರ್ಯಾರು ಇರ್ತೀವಲ್ಲ, ಅವ್ರಿಗೂ ಒಂದು ಒಳ್ಳೆ ಪಾತ್ರ ಸಿಕ್ಕೇ ಸಿಗುತ್ತೆ. ಒಂದು ಹಾಡು ತುಂಬ ಚೆನ್ನಾಗಿರೋ ಒಂದು ಮುದ್ದಾದ ಒಂದು ಹಾಡು ಸಿಗುತ್ತೆ. ಆಮೇಲೆ ಒಂದು ಒಳ್ಳೆ ಕೆಮಿಸ್ಟ್ರಿ ಇರುವಂಥ ಒಂದು ಸೀನ್ ಸಿಗುತ್ತೆ. ಆಮೇಲೆ ಅವ್ರ ಜೊತೆ ಮಾಡಿದ್ರೆ ತುಂಬ ಚೆನ್ನಾಗಿ ನಾವು ಕಾಣಿಸ್ತೀವಿ. ಅವ್ರು ತುಂಬ ಮುದ್ದಾಗಿದ್ದಾರೆ ಪ್ರಜ್ವಲ್ ಸರ್.
ಓಕೆ, ಟೈಮ್ ಟ್ರಾವೆಲ್ ಬಗ್ಗೆ ಎಲ್ಲ ನಾವು ಸ್ವಲ್ಪ ಪ್ರಜ್ವಲ್ ಸರ್ಗೆ ಡಿಫ್ರೆಂಟ್ ಜಾನರ್ ಸಿನಿಮಾ ಇದು. ಸೊ ಏನು ಅನ್ಸುತ್ತೆ ಅದ್ರ ಬಗ್ಗೆ? ಅಂದರೆ ನೀವು ಅದ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರುವಂಥದ್ದು.
ಹೌದು, ಇದು ನನ್ನ ಮೊದಲನೇ ಆ್ಯಕ್ಚುಲಿ ಸಸ್ಪೆನ್ಸ್ ಥ್ರಿಲ್ಲರ್ ಮೊದಲನೇ ಸಿನಿಮಾ ನಂದು. ಇದೊಂಥರ ಹೊಸ ಜಾನರ್ ನಾನು ಆಯ್ಕೆ ಮಾಡಿದ್ದು, ಬೈರಾಗಿ ಆದಮೇಲೆ, ಮಾನ್ಸೂನ್ ರಾಗ ಆದಮೇಲೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಾವು ಹೇಗೆ ಎಕ್ಸ್ಪೆಕ್ಟ್ ಮಾಡಿದ್ವೋ ಅದೇ ರೀತಿ ಎಡಿಟಿಂಗಲ್ಲೆಲ್ಲ ಕೂರಿಸಿದ್ದಾರೆ ಸಿನಿಮಾನ. ಸಸ್ಪೆನ್ಸ್ ಥ್ರಿಲ್ಲರಲ್ಲೆಲ್ಲ ಹರೀಶ್ ಕೊಂಬೆ ಅವರಾಗಲಿ ಮತ್ತು ಪ್ರೊಡ್ಯೂಸರ್ ಆಗಿರಲಿ, ಡೈರೆಕ್ಟರ್ ಆಗಿರಲಿ. ಸೊ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ನಾವೇನು ಅಂದ್ಕೊಂಡು ಪಿಕ್ಚರೈಸೇಷನ್ ಮಾಡಿಕೊಂಡು ನಾವು ಶೂಟಿಂಗ್ ಹೋಗಿದ್ವಿ, ಅದೇ ರೀತಿ ತೆಗೆದಿದ್ದಾರೆ.
Thank you madam, thank you so much.